ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದರೆ? ಒಂದು ಮೋಡದಲ್ಲಿ ಒಂದು ವಿಸ್ಮಯವಾದ ಒಂದು ಚಲನ ನೋಡಿ. ಶ್ರೀಲಂಕಾದ ರಾಮಸೇತು ಹೇಗಿದೆ ಅದೇ ಥರ ನೋಡಿ ನೋಡಿ, ಹಾಗೆ ನೋಡಿ. ಸುಮ್ಮನೆ ಕ್ಯಾಮ್ರಾದಲ್ಲಿ ಒಂದು ಕ್ಲಿಕ್ಕಿಸಿದ ಫೋಟೋ. ಸಮುದ್ರದ ಜೊತೆಯಲ್ಲಿ ಒಂದು ಸೇತುವೆ ಕಟ್ಟಿರುವ ಹಾಗಿದೆ. ರಾಮ ಸೇತು ಥರನೇ ಕಾಣುತ್ತೆ. ಇವೆಲ್ಲ ಒಂದು ವಿಸ್ಮಯ ಎಲ್ಲ ಪುರಾಣಾದಿಗಳನ್ನು ಒಳಗೊಂಡಂತೆ ಎಲ್ಲ ಅನಿರೀಕ್ಷಿತ ನಿರೀಕ್ಷಿತ ಘಟನೆಗಳು ಹಾಗಾಗಿ ಮೋಡದಲ್ಲಿ ನಡೆದಿರ್ತವೆ. ನಾವು ಏನು ಚಿತ್ರವನ್ನು ಬಿಂಬವನ್ನು ಎಲ್ಲೋ ನೋಡಿದಾಗ ಅದೇ ತರಹವೇ ಕಲ್ಪನೆಗೆ ಮೀರಿದ ಹಾಗೆ ಈ ಒಂದು ರಾಮ ಸೇತು ಸಮುದ್ರದಂತೆ ಒಂದು ಏನು ಬ್ರಿಡ್ಜ್ ಏನಂತೀವಿ ಏನಲ್ಲ, ಆ ಥರ ಸೇತುವೆ ಥರನೇ ಕಾಣ್ತಾಯಿದೆ. ನೋಡಿ ನೋಡಿ ನೋಡಿ, ಹಾಯ್ ಗಾಯ್ಸ್, ನೋಡಿ ನೋಡಿ, ಸೂಕ್ಷ್ಮವಾಗಿ ನೋಡಿದರೆ ಎಲ್ಲ ಅರ್ಥ ಆಗುತ್ತೆ. ನೀವು ಫ್ಲೈಟ್ನಲ್ಲಿ ಹೋದಾಗ ಈ ಅನುಭವ ಆಗಿರ್ತದೆ ಕೆಲವರಿಗೆ, ಶ್ರೀಲಂಕಾ ಹೋದಲ್ಲಿ. ಅದೇ ಥರನೇ ಈ ಒಂದು ರಾಮ ಸೇತುವೆಯ ಥರನೇ ಒಂದು ಸಮುದ್ರ, ನೀಲಿ ಸಮುದ್ರ ಜೊತೆಯಲ್ಲಿ ಒಂದು ಸೇತುವೆ ಥರನೇ ಒಂದು ವಿಸ್ಮಯಕಾರಿ ಮೋಡದಲ್ಲಿ ಬಂತು. ಹಾಗೆ ಸೆರೆ ಹಿಡಿದೆ. ಈ ಒಂದು ವಿಡಿಯೋ ವೀಕ್ಷಿಸಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಒಂದು ಸಲ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಶ್ರೀರಾಮನು ನಿಮಗೆಲ್ಲ ಒಳ್ಳೆಯದು ಮಾಡಲಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಶ್ರೀರಾಮ್.